ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನಲ್ಲಿ ಬರುವ ಬಸವಸಾಗರ ಜಲಾಶಯದಿಂದ ಹಿಂಗಾರು ಬೆಳೆಗೆ ಏಪ್ರಿಲ್ 20ರವರೆಗೆ ನೀರು ಹರಿಸಬೇಕೆಂದು ಮಾಜಿ ಸಚಿವ ಹಾಗೂ ಸುರಪುರ ತಾಲೂಕು ಮಾಜಿ ಶಾಸಕರಾದ ರಾಜ ನರಸಿಂಹ ನಾಯಕ, ರಾಜುಗೌಡ ಹಾಗೂ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಬಸನಗೌಡ ಯಡಿಯಾಪುರ ಹಾಗೂ ಮಾಜಿ ಯಾದಗಿರಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಚಂದ್ರಶೇಖರ ಮಾಗನೂರ್ ಮತ್ತು ಬಿಜೆಪಿಯ ತಾಲೂಕು ಪದಾಧಿಕಾರಿಗಳು ಹಾಗೂ ಬಿಜೆಪಿಯ ಮುಖಂಡರು ಮತ್ತು ರೈತ ಸಂಘದ ಅಧ್ಯಕ್ಷರು ಹಾಗೂ ರೈತ ಸಂಘದ ಮುಖಂಡರು ಮತ್ತು ರೈತಾಪಿ ವರ್ಗದ ಸಂಘದ ಅಧ್ಯಕ್ಷರು ಹುಣಸಗಿಯಿಂದ ನಾರಾಯಣಪುರದ ಕೆಬಿಜಿನಲ್ ಆಫೀಸ್ನವರಿಗೆ ಉಗ್ರ ಹೋರಾಟ ನಡೆಸಿ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ನಮ್ಮ ಮನವಿ ಪತ್ರಕ್ಕೆ ಯಾವುದೇ ರೀತಿಯ ಸ್ಪಂದನೆ ಸಿಗದಿದ್ರೆ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ಕೈಗೊಳ್ಳಲಾಗುವುದಂತ ಮಾಜಿ ಸಚಿವ ನರಸಿಂಹ ನಾಯಕ, ರಾಜು ಗೌಡ್ರು ಅವರು ಮಾಧ್ಯಮದವರ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಯಾಕಂದ್ರೆ ಜನರಿಗೆ ನೀರು ಬೇಕಾಗಿತ್ತು. ಸರ್ಕಾರ ನೀರರ ಕೊಡ್ಬೇಕು, ಇಲ್ಲ ವಿಷಾರ ಕೊಡ್ಬೇಕು. ಎರಡನೇಗ ಒಂದು ಕೊಡ್ಬೇಕಾಗ್ತದೆ ಸರ್ಕಾರ. ಯಾಕಂತಂದ್ರೆ ಡ್ಯಾಮ್ನ ನೀರು ಇಟ್ಕೊಂಡು ಜನರು ನೀರು ಕೊಡ್ಲಿಲ್ಲ ಅಂದ್ರೆ ಈಗೇನಾದ್ರೂ ಏಪ್ರಿಲ್ 15ರ ತನಕ ನೀರು ಬಿಡ್ಲಿಲ್ಲಪ್ಪ ಅಂತಂತಂದ್ರೆ ನಮ್ಮ ರೈತರೆಲ್ಲ ಸತ್ತು ಹೋಗ್ತಾರೆ. ಮೊನ್ನೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಇವತ್ತೊಬ್ಬ ರೈತ ಹಳಿ ಸಗರದಲ್ಲಿ, ಇವತ್ತೊಬ್ಬ ರೈತ ಸಜ್ಜಿ ಹೊಲದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಯಾಕಂತಂದ್ರೆ ಸಾಕಷ್ಟು ಸಾಲ ಸೂಲ ಮಾಡಿ ಬೆಳೆದಾರೆ. ಓದ್ಬೇಕಂತ ನೀರ್ ಕೊಡ್ಲಿಲ್ಲ, ನೀರ್ ಕೊಡ್ಲಿಲ್ಲ ಅಂದ್ರೂ ಚಿಂತೆ ಇಲ್ಲ. ಯಾಕಂದ್ರೆ ಯಾರು ದುಡ್ಡು ಇನ್ವೆಸ್ಟ್ ಮಾಡಿದಿಲ್ಲ. ಈಗ ಎಲ್ಲ ರೈತರು ಇನ್ವೆಸ್ಟ್ ಮಾಡ್ಬಿಟ್ಟಾರೆ. ಈಗ ಐನ್ ಟೈಮಿಗೆ ನೀವು ನೀರು ಕೊಡ್ಲಿಲ್ಲ ಅಂದ್ರೆ ಬಹಳ ಕಷ್ಟ ಆಗ್ತದೆ. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ DK Shivakumar ಅವ್ರ ಕೈ ಮುಗಿದು ನಾವು ಮನವಿ ಮಾಡಿಕೊಳ್ತೇವೆ, ದಯವಿಟ್ಟು ನಮ್ಮ ರೈತರಿಗೆ ತೊಂದರೆ ಕೊಡಬೇಡ್ರಿ. ಆಂಧ್ರ ತೆಲಂಗಾಣಕ್ಕೆ ಬಿಡಕ್ ನಿಮ್ಗೆ 10 TMC ನೀರು ನಿಮ್ಮ ಹತ್ರ ಇತ್ತು, ನಮ್ಮವ್ರಿಗೆ ಬಿಡಕ್ ಯಾಕಿಲ್ಲ? ಇನ್ನು ನಾರಾಯಣಪುರದಲ್ಲಿ 6 TMC ನೀರು ಲೈವ್ ಸ್ಟೋರೇಜ್ ಗಿಂತ ಜಾಸ್ತಿ ಇದೆ, ಡೆಡ್ ಸ್ಟೋರೇಜ್ ಗಿಂತ ಜಾಸ್ತಿ ಇದೆ. 6 TMC live storage ಇದೆ. ಆಲಿಮಟ್ಟಾಗ 18 TMC ನೀರಿದೆ. 5 TMC ನೀರಲ್ಲಿ 10 ದಿನ ನೀರು ಬಿಡ್ಬೋದು. ದಯವಿಟ್ಟು ನೀರು ಬಿಟ್ಟು ನಮ್ಮ ರೈತರನ್ನ ಉಳಿಸ್ರಿ. ಅದಕ್ಕೆ ಇವತ್ತು ನಾವೆಲ್ಲ ಒಂದಿನ, ನಾಳೆ ಒಂದಿನ ಕಾಲಾವಕಾಶ ಕೊಟ್ಟಿದ್ದೇವೆ. ನಾಳೆ ಸರ್ಕಾರ ತೀರ್ಮಾನ ತಗೋಬೇಕು. ನಾಳೆ ತಗೋಲಿಲ್ಲಪ್ಪ ಅಂದ್ರೆ ನಾಡ್ದ ಇದಕ್ಕಿಂತ ಉಗ್ರವಾಗಿ ಹೋರಾಟ ಆಗ್ತದೆ. ಎಲ್ಲ ರೈತರು ಹೆಂಡ್ರು ಮಕ್ಕಳು ಸಮೇತರ ನಾವು ನಾಡ್ದ ಬರಂತ ರೈತರಿಗೆ ಕರೆ ಕೊಟ್ಟಿದೆ. ಏನಪ್ಪಾ ಅಂದ್ರೆ, ಒಂದು ಜೈಲಿಗೆ ಹೋಗ್ಬ, ಜೈಲ್ ಬರೋ, ಇಲ್ಲ ನೀರ್ ತರೋ. ನೀರ್ ತರ ನೀರರ ಹೊಲಕ್ಕೆ ಒಯ್ಬೇಕು, ಇಲ್ಲ ಜೈಲಿಗಾರ ಹೋಗ್ಬೇಕು. ಎರಡಕ್ಕೂ ಸಿದ್ಧ ಆಯ್ತಾರೆ ನಾಡ್ದ ಬರ್ರಿ, ಇಲ್ಲಾಂದ್ರೆ ಬೇಡ ಅಂತ ಹೇಳಿದೇವೆ. ಯಾಕಂದ್ರ ಸುಮ್ನೆ ರೈತರ ಜೋಡಿ ಚೆಲ್ಲಾಟ ಆಡಂತ ಕೆಲಸ ಇವತ್ತು DK Shivakumar ಅವ್ರು ಮಾಡಕತ್ತಾರ. ಅದಕ್ಕೋಸ್ಕರ ಅವ್ರಿಗೆ ಮನವಿ ಮಾಡ್ತೇವೆ, ರೈತರ ಜೋಡಿ ಚೆಲ್ಲಾಡಕ್ ಹೋಗ್ಬೇಡ್ರಿ. ಸಿದ್ದರಾಮಯ್ಯ ಸಾಹೇಬ್ರೆ, ನಿಮಗೆ ಈ ಭಾಗದ ಜನನೇ ಓಟಾಗಿ ಗೆಲ್ಲಿಸಿ ನೀವು ಮುಖ್ಯಮಂತ್ರಿ ಆಗಿರಿ. ದಯವಿಟ್ಟು ಆ ಜನರ ಋಣ ತೀರ್ಸಂತ ಕೆಲಸವನ್ನು ಮಾಡ್ರಿ. ಹೊರತಾಗಿ ಅವರ ಹೆಣದ ಮೇಲೆ ತಾವು ರಾಜಕೀಯ ಮಾಡೋದ್ ಬೇಡ. ಇಲ್ಲ ನಮ್ ರೈತರಿಗೆ ನೀರ್ ಕೊಡ್ರಿ, ಇಲ್ಲ ವಿಷ ಕೊಡ್ರಿ ಅಂತ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ.
ಸರ್, ಈಗ ರಾತ್ರೋರಾತ್ರಿ ನೀರು ಬಿಟ್ಟರು ಕೂಡ ಸರ್ಕಾರದವರು ನಾವು ನೀರೇ ಬಿಟ್ಟಿಲ್ಲ, 1.5 TMC ಅಷ್ಟೇ ಬಿಟ್ಟಿದೀವಿ ಅಂತ ಹೇಳಿ.
ನೋಡ್ರಿ, ಆಯ್ತು, ಒಂದು ನಾನು ನಿಮ್ಗೆ ಹೇಳೋದು 1.5 TMC ಅಂದ್ರೆ ಎಷ್ಟು ಎಕರೆ ನೀರಾವರಿ ಆಗ್ತದೆ ಹೇಳ್ರಿ?
ನಮ್ಮ 3 ದಿನ ನೀರು ಬರ್ತಿತ್ತು. 1.5 TMCಗೆ ನಮ್ಮ 3 ದಿನ ನೀರು ಬರ್ತಿತ್ತು. ನಿಮ್ಗೆ 75,000 ಎಕರೆ ಒಂದು ಪೀಕ್ ನೀರು ಬರ್ತದೆ 1.5 TMC ಇಂದ. ಒಬ್ರು ಲೆಟರ್ ಅಲ್ಲಿ ಕೊಡ್ತಾರೆ 1 TMC ಅಂತ ಲೆಟರ್ ಅಲ್ಲಿ ಹೇಳ್ತಾರೆ, ಅಧಿಕಾರಿಗಳು ಹೇಳ್ತಾರೆ 1.2 TMC ಬಿಟ್ಟಿವಿ ಅಂತೇಳಿ, ಇನ್ನೊಬ್ಬ ಸಚಿವರು ಹೇಳ್ತಾರೆ 1.5 TMC ಅಂತೇಳಿ. ಒಂದು ಸಮಿತಿ ಮಾಡ್ರಲ್ಲ, ನೀರಾವರಿ ಸಮಿತಿ, ಯಾರೋ ಒಬ್ರು ಜಡ್ಜನ್ನ, ಈಗ ಏನ್ ಪ್ರೆಸೆಂಟ್ ಜಡ್ಜ್ ಸಮಿತಿ ಮಾಡಿ ರಾಜುಗೌಡ ಸುಳ್ಳು ಹೇಳ್ತಿದ್ರ ಅಂದ್ರೆ ಅದು ತೀರ್ಮಾನ ಆಗ್ಲಿ. 5 ದಿನ ಕಂಟಿನ್ಯೂ ನೈಟ್ ಅಲ್ಲಿ ನೀರ್ ಬಿಟ್ಟಾರ್ರಿ, ಅದು ಲಾಗ್ ಬುಕ್ ಇರ್ತದೆ. ಇಲ್ಲಿ ಎಷ್ಟು ನಾರಾಯಣಪುರ ಡ್ಯಾಮ್ನಾಗಿಂದ ಎಷ್ಟು ನೀರು ಹೋಯ್ತು, ಎಷ್ಟು ನೀರಿತ್ತು, ಎಷ್ಟು ಹೋಯ್ತು, ಎಲ್ಲ ಗೂಗಲ್ ಬ್ಯಾರೇಜ್ನಾಗ ಎಷ್ಟು ನೀರು ಹೋಯ್ತು, ಆಲಿಮೆಟ್ಟೆಗೆ ಎಷ್ಟು ಹೋಯ್ತು ಅಂತ ಎಲ್ಲ ಲಾಗ್ ಬುಕ್ ತೆಗೆದು ಬಿಟ್ರೆ ಎಲ್ಲ ಗೊತ್ತಾಗ್ಬಿಡ್ತದೆ. ಇಲ್ಲಿ ಜನರಿಗೆ ಸುಳ್ಳು ಹೇಳಕ್ ಬರಂಗಿಲ್ಲ ಲಾಗ್ ಬುಕ್ ಬರ್ದವರು. ಇವ್ ಏನೋ ಇವ್ರು ಇವತ್ತ ನಾಳೆ ಲೆಕ್ಕ ಏನಾದ್ರು ಬರಿಬೋದು. ಒಂದ್ ತಿಂಗಳಿನ ನೀರ್ ಎಷ್ಟಿತ್ತು, ಎಷ್ಟು ಖರ್ಚಾಗ್ಯದ, ಈಗ ಎಷ್ಟಾದ ಅಂತ ಗೊತ್ತು. ನಾನು ನಿನ್ನೆ ಒಂದು ಚಾನಲ್, ಸುವರ್ಣ ಚಾನಲ್ ಅಲ್ಲಿ ನೋಡ್ತಿದ್ದೆ, ಅವ್ರು ಇಂಚು ಇಂಚಾಗಿ ಹೇಳಿದ್ರು 12 TMC ನೀರು ಹೋಗ್ಯದ ಅಂತ. ಅವ್ರು ನಮ್ಗಿಂತ ಸರಿಯಾದ ಮಾಹಿತಿ ಅವ್ರು ಕೊಟ್ಟಿದ್ದಾರೆ. ಮಾಧ್ಯಮಕ್ಕೆ ಜನರಿಗೆ ಎಲ್ಲ ಮುಚ್ಚಿಡೋದಿಲ್ಲ, ಯಾಕಂದ್ರೆ ಎಲ್ಲ ನಮ್ಮ ಹೊಳಿ ದಂಡಿ ಜನರಿಗೆ ಗೊತ್ತದ ರಾತ್ರಿ ಎಷ್ಟು ನೀರು ಬಿಟ್ಟಾರ ಅಂತೇಳಿ. ಫ್ಲಡ್ ಬರೋ ರೀತಿಯಲ್ಲಿ ನೀರು ಹೋಗಿದೆ. 2,76,000 ಕ್ಯೂಸೆಕ್ಸ್ ನೀರು ಒಂದು ತಾಸು ಬಿಟ್ರೆ ಒಂದು TMC ನೀರು ಹೋಗ್ತದ್ರಿ. ಇವ್ರು ಇಷ್ಟು ನೀರನ್ನ ಬಿಟ್ಟು ಆಂಧ್ರಕ್ಕೆ ಬಿಟ್ಟು ಇವತ್ತು ನಮಗೆ ಮೋಸ ಮಾಡ್ತಾರ.
ಗೇಟ್ಗಳನ್ನ ನುಗ್ಗಿದ್ರೆ ಎಲ್ಲಾರು ಪ್ರತಿಭಟನೆಗಾರರು ಸಾಕಷ್ಟು ಆಕ್ರೋಶಗೊಂಡಿದ್ದಾರೆ.
ಬಿಟ್ಬೇಕು, ಇಲ್ಲ ರೈತರನ್ನ ಎಲ್ಲರನ್ನ ರೈತರನ್ನ ಸೇರಿ ನನ್ನ ಸೇರಿ ಎಲ್ಲರೂ ಜೈಲಿಗೆ ಹಾಕ್ಬೇಕು, ಎರಡೇ ಇರೋದು. ಯಾಕಂದ್ರೆ ರೈತರು ಸತ್ ಮೇಲೆ ನಾನು ಇದ್ದೇನ್ ಮಾಡ್ರಿ? ಈ ರೈತರು ನಿನ್ನೆ ಮೊನ್ನೆ ಒಬ್ಬ ಆತ್ಮಹತ್ಯೆ, ಇವತ್ತೊಬ್ಬ ಆತ್ಮಹತ್ಯೆ, ದಿನ ಆತ್ಮಹತ್ಯೆ ಮಾಡ್ಕೊಂತಂದ್ರ ಬಂಡುಗೆಟ್ಟ ರಾಜಕಾರಣಿಗಳು ಅಲ್ಲಿ ಬೆಂಗಳೂರಾಗ ಕುಂತ ನೀರ್ ಬಿಡ್ಲಿಲ್ಲಪ್ಪ ಅಂತಂದ್ರ ಡ್ಯಾಮ್ನ ನೀರ್ ಇದ್ದು ಯಾಕೆ ನೀವು ಬಿಡ್ತಿಲ್ಲ? ತೆಲಂಗಾಣ ಕುಡಿಯಕ್ ನೀರ್ ಬಿಟ್ರ ನಾವು ರೈಟಿಂಗ್ ನಲ್ಲಿ ಕೊಟ್ರ ತೋರ್ಸಿ ಅವ್ರು ಮುಖ್ಯಮಂತ್ರಿ ಅವ್ರು ತೆಲಂಗಾಣ CM ಕೊಟ್ಟಾರ.
ತೆಲಂಗಾಣ.
ಇವ್ರು ಸುಮ್ನೆ ಫೋನ್ ಮುಖಾಂತರ ಇವ್ರು ನೀರ್ ಬಿಟ್ಟು ಅಂದ್ರೆ ನಾನು ಇಷ್ಟು ಪವರ್ಫುಲ್ ಅದೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನಕ್ಕಿಂತ ನಮ್ಮ DK Shivakumar ಸಂವಿಧಾನ ದೊಡ್ಡದಂತೆ ತೋರಿಸ್ಕೊಟ್ಟ. ಅದಕ್ಕೆ ದಯವಿಟ್ಟು ಈ ದೌರ್ಜನ್ಯ ನಮ್ಮ ರೈತರ ಮೇಲೆ ಮಾಡಬಾರ್ದಂತ ಒತ್ತಾಯ ಮಾಡ್ತೀವಿ ಸರ್. ರೈತರಿಗೆ ಅವ್ರಿಗೆ ನಮ್ಗೆ ರೈತರ ಕಷ್ಟ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಗೊತ್ತದ. ಹಂಗಾಗಿ ಡಿಪಾರ್ಟ್ಮೆಂಟ್ ಅವರು ರಿಕ್ವೆಸ್ಟ್ ಮಾಡಿದ್ರು, ಸರ್ ಪ್ರೊಸೀಜರ್ ಏನೇ ಇರಲಿ ರೈತರು ಕಂಟ್ರೋಲ್ ಆಗಂಗಿಲ್ಲ, ದಯವಿಟ್ಟು ತಾವೇ ಸಂಭಾಳಿಸ್ಬೇಕು ರೈತರಿಗೆ ಅಂದಾಗ ರೈತರು ರಾಜುಗೌಡರು ಅರೆಸ್ಟ್ ಮಾಡಿದ್ರೆ ನಾವು ಯಾವ ಕಾರಣಕ್ಕೂ ನಾವು ಬಿಡಂಗಿಲ್ಲ ಅಂತೇಳಿ ರೈತರು ಮತ್ತಿಷ್ಟು ಉಗ್ರವಾಗಿ ಪ್ರತಿಭಟನೆ ಮಾಡಿದ್ರೆ ರೈತರಿಗೆ ಶಾಂತ ಮಾಡೋಕ್ಕೋಸ್ಕರ ಅವ್ರನ್ನ ಅರೆಸ್ಟ್ ಮಾಡಂತ ಕಳ್ಸಕತ್ತ.
ಅಂದ್ರೆ ಈ ಭಾಗದಲ್ಲಿ ರೈತರ ಕಿಚ್ಚೆದ್ದಿದೆ, ಎಲ್ಲಿ ಕೂಡ
ರೈತರು ಕಿಚ್ಚೆತ್ತಿದೆ, ರೈತರಿಗೆ ನೀರು ಮುಟ್ಟತನ ಈ ಕಿಚ್ಚು ನಿಂದ್ರಂಗಿಲ್ಲ.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.